ನಮಸ್ಕಾರ ವೀಕ್ಷಕರೇ, ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಚಾಪುರದೊಡ್ಡಿಯ ಶ್ರೀ ಶ್ರೀ ಬನ್ನಿಮರದ ಆದಿಪರಾಶಕ್ತಿ ಅಮ್ಮನವರ ತೊಂಬತ್ನಾಲ್ಕನೇ ವರ್ಷದ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ಶ್ರೀ ಬನ್ನಿಮರದ ಆದಿಪರಾಶಕ್ತಿ ಅಮ್ಮನವರ ಧ್ವನಿಸುರುಳಿ ಹಾಗೂ ಪುಸ್ತಕ ಬಿಡುಗಡೆಯನ್ನು ಹಮ್ಮಿಕೊಳ್ಳಲಾಯಿತು.
ಗೊತ್ತಿರುವಂಥವ್ರು, ಆ ಜಾತ್ರಾ ಮಹೋತ್ಸವದ ಆಚರಣೆಗಳಲ್ಲಿ ಎಲ್ಲ ಅನುಭವ ಇರುವಂಥವ್ರು ಮುಂದಾಳತ್ವವನ್ನು ವಹಿಸ್ಕೊಂಡು ಆ ಜಾತ್ರೆಯ ಕೆಲಸವನ್ನ, ಹಬ್ಬದ ಕೆಲಸವನ್ನ ಮುಂದುವರಿಸ್ಕೊಳ್ತಾ ಬರ್ತಾರೆ. ಅವರನ್ನ ನೋಡಿದಂತ ಯುವಕರು ಚಿಕ್ಕಂದಿನಿಂದ ಎಲ್ಲ ಹಬ್ಬದ ದಿನಗಳಲ್ಲಿ ಭಾಗವಹಿಸಿ, ಜಾತ್ರೆಗಳಲ್ಲಿ ಭಾಗವಹಿಸಿ ಸ್ವಲ್ಪ ಸ್ವಲ್ಪ ತಿಳಿಸ್ಕೊಂಡ ತಿಳ್ಕೊಂಡಂತ ಯುವಕರು ಅವ್ರ ಜೊತೆ ಹೆಜ್ಜೆಯನ್ನು ಹಾಕಿದ್ರೆ ಅವ್ರ ಜೊತೆ ಹೆಜ್ಜೆಯನ್ನು ಹಾಕಿದ್ರೆ ಇಂಥ ಉತ್ಸವಗಳು, ಆಚರಣೆಗಳು ಶಾಶ್ವತವಾಗಿ ಮುಂದೆ ನಡ್ಕೊಂಡು ಹೋಗ್ಲಿಕ್ಕೆ ಕಾರಣ ಆಗುತ್ತೆ.
ಧನ್ಯವಾದಗಳು. ಆದಿಪರಾಶಕ್ತಿ ಅಮ್ಮನವರ ಒಂದು ಹನ್ನೊಂದು ಗೀತೆಗಳನ್ನ ಬಹಳ ಅಚ್ಚುಕಟ್ಟಾಗಿ ಆ, ಆ ತಾಯಿ ನೆರವೇರಿಸಿದ್ದಾಳೆ. ಆ, ಈಗ ಅದನ್ನ ನೀವು ಇದೆಲ್ಲ ಕೇಳ್ಬೋದು. ಸ್ಕೈಲೈನ್ ಮ್ಯೂಸಿಕ್ ಅಲ್ಲಿ ಇವತ್ತು ಎಲ್ಲ ರಿಲೀಸ್ ಆಗಿದೆ. ಆ ಗೀತೆಗಳನ್ನ ತಾವೆಲ್ಲರೂ ಕೇಳ್ಬಿಟ್ಟು ಆ ತಾಯಿಯ ಒಂದು ಆ, ಸೇವೆಗೆ ಪಾತ್ರರಾಗೋಣ ಅಂತೇಳಿ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ವೇದಿಕೆ ಮೇಲಿರೋ ಗುರು ಹಿರಿಯರಿಗೆ ಮತ್ತೊಮ್ಮೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಆ,
ಭಕ್ತಿಗೀತೆಯನ್ನು ಸ್ಕೈಲೈನ್ ಮ್ಯೂಸಿಕ್ ಸಂಸ್ಥೆಯ ಆಡಿಯೋ ಕಂಪನಿಯಲ್ಲಿ ರಿಲೀಸ್ ಆಗಿದೆ. ಪ್ರತಿಯೊಬ್ಬರು ಈ ಭಕ್ತಿಗೀತೆಯನ್ನು ಸ್ಕೈಲೈನ್ ಮ್ಯೂಸಿಕ್ ಅಂತ ಹೊಡೆದಾಗ ನಿಮಗೆ ಆ ಭಕ್ತಿಗೀತೆ ಅದರಲ್ಲಿ ಓಪನ್ ಆಗುತ್ತೆ. ಕೇಳಿ ಆನಂದಿಸಿ, ದೇವಿಯ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗಿ ಅಂತ ಈ ಸಂದರ್ಭದಲ್ಲಿ ಕೇಳಿಕೊಂಡು.
ನಮ್ಮ ತಾತ ಅವರು, ನಮ್ಮ ತಾತನ ಕಾಲದಲ್ಲಿ ನಮ್ಮ ತಂದೆಯವರೆಲ್ಲ ಹುಟ್ಟಿರಲೇ ಇಲ್ಲ. ಆವಾಗ ಅಮ್ಮನವರು ಮೈಸೂರಿನಿಂದ ಕುಂಬಾರ ಕೊಪ್ಪಲಿಂದ ಇಲ್ಲಿಗೆ ಬಂದಿರೋದು ಅಮ್ಮನವರು. ತುಂಬ ವರ್ಷ ಆಗೈತೆ, ಈಗ ನೂರು ವರ್ಷ ಆಗೈತೆ. ನಮ್ಗೆ ದಾಖಲೆ ಸಿಕ್ಕಿರೋದು ತೊಂಬತ್ನಾಲ್ಕು ವರ್ಷ ಅಂತ, ತೊಂಬತ್ನಾಲ್ಕು ವರ್ಷ ಆಗೈತೆ ದಾಖಲೆ ಸಿಕ್ಕಿ. ಅದಕ್ಕೆ ಮಧ್ಯೆ ಬಂದಿರೋದು ನಮ್ಮ ತಂದೆಯವ್ರು ಹುಡುಗ ಮಧ್ಯೆ ಬಂದಿರೋದು, ನಮ್ಮ ಅಜ್ಜಿ ಜೊತೇಲಿ ಬಂದಿರೋದು ಅಮ್ಮನವರು. ನಮ್ಮ ಅಜ್ಜಿ ಅಲ್ಲಿಯವರು. ಅಲ್ಲಿಂದ ಹಿಂದೆ ಅವರು ಕರ್ಕೊಂಡು ಬಂದ್ಬಿಟ್ಟಿರೋದು ಇಲ್ಲಿಗೆ. ಅಂದರೆ ಗಾಂಧರ್ವ ಆ ಟೈಪು ಆ ರೀತಿಲಿ ಆಗಿ ಬಂದದ್ದು. ಅವತ್ತಿಂದ ಇವತ್ತು ತನಕನೂ ಅವರೆಲ್ಲ ಮಾಡ್ಕೊಂಡು ಹೋಗೋದ್ರಿಂದ ನಾವು ಮಾಡ್ತಾವೆ. ಹತ್ತನೇ ವರ್ಷದ್ದು ಮನುಷ್ಯ ಇರ್ತಾನೆ, ಯಾವತ್ತೋ ಒಂದು ದಿವಸ ಸತ್ತೋಯ್ತಾನೆ. ನೆನಪಿರಬೇಕು, ನಮ್ಮ ತಾತ ನಮ್ಮ ತಂದೆ ನಾವು ಮಾಡಿದ್ದು ನೆನಪಿರಬೇಕು ಅಂತ ಒಂದು ಅಮ್ಮಂದು ಭಕ್ತಿಗೀತೆ ಮತ್ತು ಪುಸ್ತಕ ಬಿಡುಗಡೆ ಮಾಡಿದ್ವಿ. ಒಂದು ಅಮ್ಮನವ್ರ ಚರಿತ್ರೆ ಹೆಂಗೆ ಬಂದ್ಲು ಅಮ್ಮ, ಯಾವ ರೀತಿಲಿ ಬಂದು ಏನು ಅಂತ.
ಎಷ್ಟು ದಿನ ನಡೀತದೆ ಜಾತ್ರೆ ಮಹೋತ್ಸವ?
ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿ ನಡ್ಕೊಂಡು ಬಂದದ್ದು.
ಅಲ್ಲ, ಎಷ್ಟು ದಿನ ನಡೀತದೆ?
ಒಂದೇ ದಿನ ಮಂಗಳವಾರ ಶುರುವಾಗಿ ಬೆಳಿಗ್ಗೆ ಸಂಜೆ.
ಒಂದೇ ದಿನ. ಏನೇನು ವಿಶೇಷತೆ ಇರುತ್ತೆ ಇಲ್ಲಿ? ಏನೇನು ಕಾರ್ಯಕ್ರಮ?
ಮಾಮೂಲಿ ಈಗ ಮೀಸಲು ನೀರು ತಂದು ಅಮ್ಮನವ್ರಿಗೆ ಅಡುಗೆಗೆ ಬೆಂಕಿ ಬೆಂಕಿ ಹಾಕಿ ಅಡುಗೆ ಮಾಡ್ತೀವಿ. ಬಂದಂಥ ಭಕ್ತಾದಿಗಳಿಗೆಲ್ಲ ಊಟ ಬಡಿಸ್ತೀವಿ. ಮತ್ತು ಬೆಳಿಗ್ಗೆ ಗಿಣಿ ಉತ್ಸವ, ತಂಬಿಟ್ಟಿನಾರತಿ, ಬಾಯಿ ಬೀಗ, ಮುಡಿ ಎಲ್ಲ ಐತೆ.
ಇವತ್ತೇನಿಲ್ಲಿ ಶಾಪುರ ದೊಡ್ಡಿ ಅಂತ ಅಂದು ಒಂದು ಹಳ್ಳಿಗೆ ಬಂದಿದ್ದೀವಿ, ಗ್ರಾಮಕ್ಕೆ. ಇವತ್ತು ಇಲ್ಲಿ ಹಬ್ಬ ತುಂಬ ತುಳುಕ್ತಾ ಇದೆ, ಹಬ್ಬದ ವಾತಾವರಣ. ನಾವು ಬೆಂಗಳೂರಿಂದ ಬಂದಿದ್ದೀವಿ. ತಾಯಿ ನಮ್ಮನ್ನ ಇಲ್ಲಿ ಬರಿಮಾಡ್ಕೊಂಡಿದ್ದಾಳೆ, ಇಲ್ಲಿ ಬಂದಿದ್ದೀವಿ. ಎಲ್ರದ್ದು ಆಶೀರ್ವಾದ ತಾಯಿಗೆ ಇರ್ಲಿ ಅಂತ ಆಶಯಿಸ್ತೀವಿ.
ಶಕ್ತಿ ಅಂತ ಮದ್ದೂರ್ ಹತ್ರ ಚಾಪುರ ದೊಡ್ಡಿ. ನಾವು ಎಲ್ಲ ದೇವ್ರಿಗೂ ಹೋಗೋನು, ಎಲ್ಲೂ ಯಾವ ಕೆಲಸನೂ ಆಗಿಲ್ಲ. ಈ ದೇವರಲ್ಲಿ ಒಂದು ಶಕ್ತಿ ಇದೆ. ನಾವು ಪ್ರತಿ ವಾರ ಮಂಗಳವಾರ ಶುಕ್ರವಾರ ಬಂದೇ ಬರ್ತೀವಿ. ಪವರ್ಫುಲ್ ಆಗಿದೆ ದೇವರು. ಎಲ್ಲರೂ ಬನ್ನಿ, ದೈವ ಪಾತ್ರರಾಗಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ರಿ ಸರ್ ಇಲ್ಲಿಗೆ?
ನಾವು ಇವಾಗ ಒಂದು ವರ್ಷದಿಂದನೇ ಬರ್ತಾ ಇರೋದು. ಅದನ್ನೆಲ್ಲ ನಮಗೆ ಎಲ್ಲ ಒಳ್ಳೇದಾಗಿದೆ, ಎಲ್ಲ ಕೆಲಸನೂ ಆಗ್ತಾ ಇದೆ.
ಏನಾಗಿದೆ ಸರ್ ನಿಮ್ಗೆ? ಏನು ಒಳ್ಳೇದಾಗಿದೆ?
ಒಳ್ಳೇದಾಗಿದ್ದು ಒಳ್ಳೇದು.
ಒಂದು ಒಂದೂವರೆ ವರ್ಷದಿಂದ ಬರ್ತಾ ಇದ್ದೀನಿ.
ಬರ್ತಾ ಇದ್ದೀನಿ ಪ್ರಭು ಹೇಳು, ಹೇಳು, ಎಷ್ಟು ವರ್ಷ ಬರ್ತಾ ಇದ್ದೀನಿ.
ಇದು ಅದ್ದೂರಿಯ ಕಾರ್ಯಕ್ರಮ. ತಾಯಿ ನೆಲೆಸಿರುವಂಥದ್ದಂತೂ ಸತ್ಯ ಇದೆ. ತಾಯಿ ಮೇಲೆ ನಾವು ಭಕ್ತಿಯಿಂದ ಭಕ್ತಿ ಇಟ್ಟು ನಾವೇನೋ ತಾಯಿ ನಂಬ್ಕೊಂಡ್ ಬರ್ತೀವಿ, ಅದೆಲ್ಲ ನಮಗೆಲ್ಲ ಕೈಗೂಡುತ್ತೆ ಅಂತ ಹೇಳಿ ಆ ತಾಯಿ ಮೇಲೆ ನಾವು ಕೂಡ ಪ್ರಾರ್ಥನೆ ಮಾಡಿ ಇವತ್ತು ಅದ್ದೂರಿ ಕಾರ್ಯಕ್ರಮ ನಡೀತದೆ. ಆ ಕಾರ್ಯಕ್ರಮ ನಾವು ಭಾಗಿಯಾಗಿರೋದ್ರಿಂದ ನಾವೆಲ್ಲ ಪುಣ್ಯವಂತರು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.